ಕಿರುತೆರೆ ಪ್ರೇಕ್ಷಕರ ರಾಜ, ಬಿಗ್ ಬಾಸ್ನ ಮಹಾರಾಜ, ಹುಡುಗಿಯರ crush, lover boy Trivikram. So ಅವ್ರನ್ನ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಅವ್ರನ್ನ welcome ಮಾಡೋಣ. ಹಾಯ್ ತ್ರಿವಿಕ್ರಮ್, ಹೇಗಿದ್ದೀರಾ?
ಹಾಯ್ ಶಿಲ್ಪ ಅವರು, ಚೆನ್ನಾಗಿದ್ದೀನಿ. ಲವರ್ ಬಾಯ್ ಅಂದ್ಬಿಟ್ರಲ್ಲ.
ಹೇಗೆ ಅನ್ನಿಸ್ತಾ ಇದೆ? ಏ, ನೀವೊಂಥರ ಲವರ್ ಬಾಯ್.
ಅಯ್ಯೋ.
ಸೀರಿಯಸ್ಲಿ.
ಓಕೆ.
ನಿಜವಾಗ್ಲೂ. ಯಾಕೆ ಅಂತಂದರೆ ಹೇಳ್ತೀನಿ ಕೇಳಿ. ನಾವು ತುಂಬ ಜನ ನೋಡ್ಬಿಟ್ಟಿದ್ದೀವಿ, it means ಸೆಲೆಬ್ರಿಟಿಗಳನ್ನ ನೋಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ನಮಗೆ ಈ ಕ್ರಶ್ಶು, ಲವ್ವು ಅಥವಾ ಓ ಅವ್ರ ಫೇವ್ರೇಟು ಅಂತ ಏನೂ ಅನ್ಸಲ್ಲ, ಆಯಿತಾ?
ಹ್ಞೂ ಹ್ಞೂ
ಬಟ್ ಬಿಗ್ ಬಾಸ್ ಮನೆ ಒಳಗೆ ಹೋದ್ಮೇಲೆ ಹೋಗಿ ಎಂಡ್ ಎಂಡಲ್ಲಿ ಏ ಚೆನ್ನಾಗಿದಾರಲ್ಲ, ಒಂಥರ ಕ್ರಶ್ ಆಗ್ತಿದಾರ ಅಂತ ನಮಗೆ ಅನ್ನಿಸ್ತಾ ಇದೆ.
ಹ್ಞೂ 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 <coughs> ಸಾರಿ. ಹ್ಞೂ ಹ್ಞೂ ಓಕೆ.
ನಿಮ್ಮನ್ನು ಮೆಚ್ಸಕ್ಕೆ ಹೇಳ್ತಲ್ಲ ಸಿ.
ಹ್ಞೂ ಏ thank you thank you for that.
So ಹಂಗೆ ಹೆಂಗೆ ಗೊತ್ತಾ, ಹಿಂಗೆ ಮಾತಾಡ್ಬೇಕಾದ್ರೆ ತ್ರಿವಿಕ್ರಮ್ ಚೆನ್ನಾಗಿದಾರಲ್ಲ ಅಂತ ನಾವು ಹಿಂಗೆ ಹೇಳಿದ್ವಿ.
ಹ್ಞೂ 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 ಹ್ಞೂ
ಹೌದಾ, ಏ ಇಲ್ಲ ಅವ್ರಿಗೆ ಗರ್ಲ್ ಫ್ರೆಂಡ್ ಇದ್ದಾರೆ ಏನೋ, ಏ ಬಿಡು ಬ್ರೇಕಪ್ ಮಾಡಿಸಿ ನಾವು ಮಾಡೋಣ ಅಂದರೆ ಆ ಲೆವೆಲಲ್ಲಿ ನೀವು ಹುಡುಗಿರ್ನ ಸ್ವಲ್ಪ ಸೆಳ್ದಿದ್ದೀರಾ ಅಂತ ಅನಿಸುತ್ತೆ, ನಂಗೆ ಗೊತ್ತಿಲ್ಲ, I think so.
ನನಗೂ ಗೊತ್ತಿಲ್ಲ ನಾನು, ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ಇಂಟರ್ವ್ಯೂಸ್ ಕೊಡ್ತಾ ಇರೋದ್ರಿಂದ ಇನ್ನೂ ಜನಗಳ ಮಧ್ಯೆ ಆಗಲಿ, ಇನ್ನು ಇನ್ಸ್ಟಾಗ್ರಾಮ್ ಮೆಸೇಜ್ಗಳಾಗಲಿ ಇನ್ನೂ ಓಪನ್ ಮಾಡಿಲ್ಲ, ಫೋನೇ ಕರೆಕ್ಟಾಗಿ ರಿಸೀವ್ ಮಾಡಿಲ್ಲ.
Okay.
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಎತ್ತೋದಕ್ಕಾಗ್ತಾಯಿಲ್ಲ. ಇನ್ನೂ ಒನ್ ಟ್ವೆಂಟಿ ಡೇಸ್ ಆಯ್ತಲ್ಲ ಅಲ್ಲಿ ಮನೆ ಒಳಗಿದ್ದು ಆಚೆ ಬಂದು, ಇನ್ನೂ ಮೈಂಡ್ ಅಡ್ಜಸ್ಟ್ ಆಗಬೇಕು.
ಹೌದು.
ಫೋನ್ ಸಡನ್ನಾಗಿ ಕೊಟ್ಟರೆ ಹೆಂಗೆ ಯೂಸ್ ಮಾಡೋದು ಅನ್ನೋ ಥರ ಆಗ್ತಾಯಿದೆ. ಸೊ ಆಲ್ ಗುಡ್. ಇಲ್ಲಿ ಅವ್ರವ್ರ opinions, but if the girls are taking in such a way, like I'm honoured.
ಹ್ಞೂ ಹೇಗೆ ಅನ್ನಿಸ್ತಾ ಇದೆ ಹೊರಗೆ ಬಂದಿದ್ದೀರಾ, ಬಿಗ್ ಬಾಸ್ ಜರ್ನಿ ಹೇಗೆ ಅನ್ನಿಸ್ತಾ ಇದೆ?
ಸೊ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಬ್ಲ್ಯಾಂಕಾಗೆ ಹೋಗಿದ್ದು.
ಹ್ಞೂ
ಒಂದು ವೈಟ್ ಶೀಟಾಗಿ ಹೋಗೋಣ, ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗೋದು ಬೇಡ, ಏನು ಸ್ಟ್ರಾಟಜೀಸ್ ಬೇಡ.
ಹ್ಞೂ
ಯಾಕಂದರೆ ಹತ್ತು ಸೀಸನ್ ನೋಡಿದ್ದು ನಿಂದೊಂದು ಕ್ಯಾರೆಕ್ಟರ್ ಗೆಲ್ಲಬೇಕು ಅಂತಲೇ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಮನೆಗೆ ಹಂಗೆ ಹೋಗಿದ್ದು. ಆ್ಯಂಡ್ ಮನೆ ಒಳಗೆ ಹೋದ್ಮೇಲೆ ಅನಿಸಿದ್ದು ಕೊನೆಯದಾಗಿ ನಾವು ಹೋಗಬೇಕು ಅಂತಂದರೆ ಸುದೀಪಣ್ಣ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ.
ಹ್ಞೂ.
ಸೊ ಹಂಗೆ ಕರ್ಕೊಂಡು ಹೋದರು. ಖುಷಿ ಇದೆ ಅದ್ರ ಬಗ್ಗೆ. The journey was good.